ಹಲೋ ಸ್ನೇಹಿತರೆ, welcome to Radiant Stories Kannada. ಇಂದು Mahabharata ದ ಐವತ್ತೈದನೆಯ ಎಪಿಸೋಡ್. ವಿದುರನು ಪಗಡೆಯಾಟದ ನಂತರ ದುರ್ಯೋಧನನಿಗೆ ಬುದ್ಧಿಮಾತು ಹೇಳುತ್ತಾನೆ. ಆಗ ದುರ್ಯೋಧನನು, ಈ ಹೀನಜಾತಿಯವನ ಮಾತು ಕೇಳಿ ಸಾಕಾಯಿತು, ಇವನಿಗೆ ಬೇರೆ ಏನಾದರೂ ಗೊತ್ತಿದ್ದರೆ ತಾನೇ ಎಂದನು. ಅಲ್ಲಿದ್ದ ಸೇವಕನನ್ನು ಕರೆದು, ಪ್ರತಿಕಾಮಿ, ಅಂತಃಪುರಕ್ಕೆ ಹೋಗಿ ದಾಸಿ ದ್ರೌಪದಿಯನ್ನು ಇಲ್ಲಿಗೆ ಕರೆದುಕೊಂಡು ಬಾ. ಅವಳ ಹೊಸ ಒಡೆಯನಾದ ಕುರುರಾಜನು ಕರೆಯುತ್ತಿದ್ದಾನೆ ಎಂದು ಹೇಳು ಎಂದನು. ಅವನು ಅನುಮಾನಿಸಲು ವಿದುರನು ವರ್ಣಿಸಿದ ಪಾಂಡವರ ಕೋಪಕ್ಕೆ ಹೆದರುವೆಯಾ? ಭಯಪಡಬೇಡ, ಅವರೆಲ್ಲರೂ ಈಗ ನಮ್ಮ ದಾಸರು ಎಂದನು. ಪ್ರತಿಕಾಮಿಯು ದ್ರೌಪದಿ ಇದ್ದಲ್ಲಿಗೆ ಹೋಗಿ, ದ್ರೌಪದಿ, ಈಗ ನೀನು ದುರ್ಯೋಧನನ ದಾಸಿಯಾಗಿರುವೆ. ಪಗಡೆಯಾಟದ ಹುಚ್ಚಿನಲ್ಲಿ ಧರ್ಮರಾಜನು ನಿನ್ನನ್ನು ಪಣವಾಗಿಟ್ಟು ಸೋತಿದ್ದಾನೆ. ಈಗ ದುರ್ಯೋಧನನು ನಿನ್ನನ್ನು ಕರೆಯುತ್ತಿದ್ದಾನೆ ಎಂದನು. ದ್ರೌಪದಿಗೆ ಆಘಾತದಿಂದ ಮಾತೇ ಬರಲಿಲ್ಲ. ಏನು ನೀನು ಹೇಳುತ್ತಿರುವುದು? ನನ್ನ ಪತಿಗೆ ಪಣವಿಡಲು ಬೇರೇನೂ ಇರಲಿಲ್ಲವೇ? ಹೀಗೆ ನನ್ನನ್ನು ಹೇಗೆ ತಾನೇ ಪಣಕ್ಕಿಡಬಲ್ಲ ಎಂದು ಕೇಳಿದಳು. ಪ್ರತಿಕಾಮಿಯು, ನಾನು ಹೇಳುತ್ತಿರುವುದು ಸತ್ಯ. ರಾಜನು ಮೊದಲು ತನ್ನದೆಲ್ಲವನ್ನೂ ಕಳೆದುಕೊಂಡನು. ಅನಂತರ ಸೋದರರನ್ನು ಒಬ್ಬೊಬ್ಬರನ್ನಾಗಿ ಸೋತನು. ನಂತರ ತನ್ನನ್ನು ಸೋತುಕೊಂಡನು. ಕೊನೆಗೆ ನಿನ್ನನ್ನು ಪಣವಾಗಿಟ್ಟು ಸೋತನು ಎಂದನು. ದ್ರೌಪದಿಯು ಆಸ್ಥಾನಕ್ಕೆ ಹೋಗಿ, ಧರ್ಮರಾಜನು ಮೊದಲು ತನ್ನನ್ನೇ ಸೋತಿಕೊಂಡನೋ ಅಥವಾ ನನ್ನನ್ನು ಮೊದಲು ಸೋತನೋ ಕೇಳಿಕೊಂಡು ಬಾ ಎಂದು ಅವನನ್ನು ಕಳುಹಿಸಿದಳು. ಪ್ರತಿಕಾಮೆಯ ಮಾತು ಕೇಳಿದ ಧರ್ಮರಾಜನಿಗೆ ಪ್ರಾಣ ಒಯ್ದಂತಾಯಿತು. ಅವನು ದ್ರೌಪದಿಯ ಪ್ರಶ್ನೆಗೆ ಉತ್ತರಿಸದಾದ. ದುರ್ಯೋಧನನು ಕೋಪದಿಂದ, ಆ ಹೆಂಗಸು ಇಲ್ಲಿಗೆ ಬಂದು ಪ್ರಶ್ನೆ ಕೇಳಲಿ ಎಂದನು. ಸೇವಕನು ಹಿಂದಿರುಗಿ ದ್ರೌಪದಿಗೆ ನಡೆದಿರುವುದೆಲ್ಲವನ್ನು ತಿಳಿಸಿ, ಕುರುವಂಶದ ನಾಶ ಸನ್ನಿಹಿತವಾಗಿದೆ. ನಿನಗಾಗುತ್ತಿರುವ ಈ ಅಪಮಾನ ದುರ್ಯೋಧನನನ್ನು ನಾಶ ಮಾಡುವುದು ಖಂಡಿತ ಎಂದನು. ದ್ರೌಪದಿಯು ಪಟ್ಟು ಬಿಡದೆ, ಹೋಗು, ನಾನೀಗ ಏನು ಮಾಡಬೇಕೆಂದು ನನ್ನ ಪತಿಯನ್ನು ಮತ್ತೊಮ್ಮೆ ಕೇಳಿಕೊಂಡು ಬಾ. ನಾನು ಇನ್ನೂ ಯಾರ ಮಾತನ್ನು ಕೇಳುವಳಲ್ಲ ಎಂದಳು. ಆತನು ಅಂತೆಯೇ ಸಭೆಗೆ ಹೋಗಿ ತಿಳಿಸಲು ಧರ್ಮರಾಜನು ಬೇಸರದಿಂದ ಹೇಳುತ್ತಾನೆ, ಅವಳು ಇಲ್ಲಿಗೆ ಬಂದು ನಾನು ಮಾಡಿದ್ದು ಸರಿಯೇ ಎಂದು ಹಿರಿಯರನ್ನು ಕೇಳುವಂತೆ ಹೇಳು ಎಂದನು. ದ್ರೌಪದಿಯ ಕೋಪಕ್ಕೆ ಹೆದರಿದ ಪ್ರತಿಕಾಮಿಯು ಮತ್ತೊಮ್ಮೆ ಅಂತಃಪುರಕ್ಕೆ ಹೋಗಲೊಪ್ಪಲಿಲ್ಲ. ದುರ್ಯೋಧನನು ದುಶ್ಯಾಸನ ಕಡೆಗೆ ತಿರುಗಿ, ಈ ಸೇವಕ ಭಯಪಡುತ್ತಿದ್ದಾನೆ, ಈಗ ನೀನೇ ಹೋಗಿ ಅವಳನ್ನು ಕರೆದು ತಾ. ದಾಸಿಯಾದ ಅವಳು ನಿನಗೆ ಏನು ತಾನೇ ಮಾಡಬಲ್ಲಳು ಎಂದನು. ದುಶ್ಯಾಸನನು ದ್ರೌಪದಿಯ ಬಳಿಗೆ ಹೋಗಿ ನಗುತ್ತಾ, ಬಾ ಬಾ, ನಮ್ಮ ರಾಜನೀಗ ನಿನ್ನನ್ನು ಗೆದ್ದಿರುವನು. ನಿನ್ನ ಗಂಡಂದಿರಿಗಾಗಿ ನೀನೇನು ಈಗ ಹೆದರಬೇಕಾಗುವುದಿಲ್ಲ. ಸಂಕೋಚ ಪಡದೆ ನೀನು ದುರ್ಯೋಧನನೊಡಗೆ ಬರಬಹುದು. ನಿನ್ನ ಕಮಲದಂತಿರುವ ಕಣ್ಣುಗಳನ್ನು ಕುರುರಾಜನೊಡಗೆ ತಿರುಗಿಸಬಹುದು ಎಂದನು. ದ್ರೌಪದಿ ರಭಸದಿಂದ ಮೇಲೆದ್ದಳು. ಛೇ ಛೇ, ಅಷ್ಟೊಂದು ನಾಚಿಕೆ ಏಕೆ? ನಾವೆಲ್ಲ ನಿನ್ನ ಮೈದಂದಿರು ಎನ್ನಲು ಅವನನ್ನು ಗುರಾಯಿಸುತ್ತಾ ನೋಡಿ ಗಾಂಧಾರಿಯ ಕೊನೆಯ ಕಡೆಗೆ ಓಡತೊಡಗಿದಳು. ಬೆನ್ನಟ್ಟಿದ ದುಶ್ಯಾಸನನು ಅವಳ ನೀಲವಾದ ಸಿರಿಮುಡಿಯನ್ನು ಹಿಡಿದುಕೊಂಡನು. ರಾಜಸೂಯದಲ್ಲಿ ಸಮಸ್ತ ತೀರ್ಥಗಳಿಂದ ಅಭಿಷಿಕ್ತವಾಗಿದ್ದ ಅದನ್ನು ತನ್ನ ಪಾಲಿನ ಕಾಳಸರ್ಪವೆಂದು ಅರಿಯದೆ ಹಿಡಿದುಕೊಂಡು ಆಸ್ಥಾನದ ಕಡೆಗೆ ಎಳೆದನು. ನೀನು ನಮ್ಮ ದಾಸಿ, ನಿನ್ನನ್ನು ದ್ಯೂತದಲ್ಲಿ ಗೆದ್ದಿರುವ ದುರ್ಯೋಧನನ ದಾಸಿ, ನಿನ್ನನ್ನು ಸೋತಿರುವ ನಿನ್ನ ಗಂಡ ನೀನು ಬಂದು ಅವನು ಮಾಡಿದ್ದು ಸರಿಯೇ ಎಂದು ಹಿರಿಯರನ್ನು ಕೇಳಬೇಕೆಂದು ಹೇಳಿದ್ದಾನೆ. ಎಳೆದು ತಾರಮ್ಮ, ದುರ್ಯೋಧನನ ಆಜ್ಞೆಯಂತೆ ನಾನು ಬಂದಿದ್ದೇನೆ. ನೀನಾಗಿ ಬರದಿದ್ದರೆ ಎಳೆದೇ ಒಯ್ಯಬೇಕಾಗುತ್ತದೆ ಎಂದನು. ದುಶ್ಯಾಸನನ ಎಳೆದಾಟದಿಂದ ಬಿಚ್ಚಿಹೋದ ಮುಡಿಯೊಡನೆ ಕಂಬಳಿಯಿಂದ ಒದ್ದೆಯಾಗಿ ಸೀರೆಯೊಡನೆ ದ್ರೌಪದಿಯು ಕೌರವ ಸಭೆಗೆ ಬಂದಳು. ಮುಂದೆ ಏನಾಗುತ್ತೆ ಅಂತ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಮಹಾಭಾರತ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.